ಸರಿ ಉಂಟು ಅಂದ್ರೆ.
ಯಾರು?
ಹಾ, ಹೇಳಿ. ಹಾ.
ಜೈ Narendra Modi, happy birthday Narendra Modi.
ಹಾ. ತಗೊಳ್ಳಿ, ತಗೊಳ್ಳಿ, ತಗೊಳ್ಳಿ. ಮೋದಿ ಮೋದಿದು ಹುಟ್ಟಿದಬ್ಬ. ನಮ್ಮ ದೇಶದ ಜನನಾಯಕ, ಮೆಚ್ಚಿನ ಜನನಾಯಕ ಶ್ರೀ ನರೇಂದ್ರ ಮೋದಿಜಿ ಅವರದ್ದು ಹುಟ್ಟಿದ ಹಬ್ಬ. ಅವರಿಗೆ ಶುಭಾಶಯಗಳು. ದೇವರವರಿಗೆ ಒಳ್ಳೆಯ ಆರೋಗ್ಯ, ಮುಂದೆ ನಮ್ಮ ದೇಶವನ್ನು ಮುನ್ನಡೆಸಲು ಆ, ನಮ್ಮ ದೇಶದ ಜನತೆ ಅವರ ಜೊತೆ ಇದೆ. ಅವರು ನಮ್ಮ ಜೊತೆ ಇದ್ದಾರಾದರೂ ಅವರ ಇಡೀ ದೇಶ ಅವರ ಜೊತೆ ಇದೆ. ಆಮ್, ಅವರಿಗೆ ಒಳ್ಳೆಯದಾಗಲಿ, ಒಳ್ಳೆ ಆಯುರಾರೋಗ್ಯ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇವೆ. ಇದು ಪಾಯಸ ಸೇವೆ ಪ್ರತಿ ವರ್ಷ ನಮ್ಮ ಮೋದಿಯ ಹುಟ್ಟಿದಬ್ಬದ ದಿನ ನಾವು ಫ್ರೀಯಾಗಿ ಜನರಿಗೊಂದು, ಅವರು ನಮಗೋಸ್ಕರ ಮಾಡುವ ಒಳ್ಳೆಯದಕ್ಕೆ, ನಮಗೆ ನಮ್ಮ ದೇಶವನ್ನು ಒಳ್ಳೆಯದಾಗಲಿ ಅಂತ ಒದ್ದಾಡುವುದಕ್ಕೆ ನಾವು ಅವರಿಗೋಸ್ಕರ ಅವರ ಹುಟ್ಟುಹಬ್ಬದ ಆ, ಸಂತೋಷದಲ್ಲಿ ಪಾಯಸವನ್ನು ಜನರಿಗೆ ಫ್ರೀಯಾಗಿ ಕೊಡ್ತಿದ್ದೇವೆ. ಆ, ಅವರಿಗೆ ಒಳ್ಳೆಯದಾಗಲಿ, ನಮಗೂ ಸಂತೋಷ. ಇನ್ನು ಮುಂದೆಯೂ, ಇನ್ನು ಬರುವ ಅವರು ಇರುವವರೆಗೂ ನಮ್ಮ ದೇಶದ ಪ್ರಧಾನಮಂತ್ರಿ ಅವರೇ ಆಗಿ ಬರಲಿ ಅಂತ ನಮ್ಮ ಆಶೆ.